ಈ ಉರಿ ಬಿಸಿಲಿನ ಬೇಸಿಗೆಯಲ್ಲಿ ಹನಿ ನೀರಿಗೂ ತತ್ವಾರ. ಕೆರೆ ಕಟ್ಟೆಗಳು ಬತ್ತಿ ಹೋಗಿವೆ, ನಲ್ಲಿಗಳು ತೊಟ್ಟಿಕ್ಕುವುದನ್ನ ನಿಲ್ಲಿಸಿವೆ. ಮನುಷ್ಯನಿಗೆ ಬಾಯಾರಿಕೆಯಾದರೆ ಹೇಗೋ ದಾಹ ನೀಗಿಸಿಕೊಳ್ಳಬಹುದು, ಆದರೆ ಪ್ರಾಣಿ ಪಕ್ಷಿಗಳ ಕತೆ ಏನು? ಪ್ರತಿ ವರ್ಷ ಬೇಸಿಗೆ ಬಂದಾಗ ಅಫಜಲ್ಪುರ ತಾಲೂಕು ಸೇರಿದಂತೆ ಅನೇಕ ಹಳ್ಳಿಗಳಲ್ಲಿ ಕುಡಿಯುವ ನೀರಿಲ್ಲದೆ ನೀರಿನ ಹಾಹಾಕಾರ ಸೃಷ್ಟಿಯಾಗಿ ಪಕ್ಷಿ ಪ್ರಾಣಿಗಳು ನೀರು ಸಿಗದೆ ದಾಹ ನೀಗಿಸಿಕೊಳ್ಳಲು ಪ್ರಾಣಿ ಪಕ್ಷಿಗಳು ಅಲೆದಾಡುತ್ತಿವೆ. ಕೆಲ ಸಲ ನೀರಿನ ಅಭಾವದಿಂದ ಪ್ರಾಣ ಕಳೆದುಕೊಂಡು ಸಾಕಷ್ಟು ಉದಾಹರಣೆಗಳಿವೆ. ನೀರಿಗಾಗಿ ಪರದಾಡುವ ಪರಿಸ್ಥಿತಿ ಎದುರಿಸುವುದು ಸಹಜ ಕಂಡು ಬರುತ್ತದೆ. ಜನ ಬಾಯಾರಿದರೆ ಕುಡಿಯುವ ನೀರು ಖರೀದಿಸಿ ನೀರಿನ ದಾಹ ನೀಗಿಸಿಕೊಳ್ಳುತ್ತಾರೆ. ಆದರೆ ಮೂಕ ಪ್ರಾಣಿ ಪಕ್ಷಿಗಳ ರೋದನೆ ಹೇಳತೀರದು. ಈ ಸಮಸ್ಯೆ ಅರಿತ ಅಫಜಲ್ಪುರ ತಾಲೂಕಿನ ಗಡಿಭಾಗದ ಅರ್ಜುನಿಗಿ ತಾಂಡದ ಬಡ ರೈತನ ಮಗ ಹಾಗೂ ಸಾಮಾಜಿಕ ಕಾರ್ಯಕರ್ತ ಶಶಿಕಾಂತ್ ಚವ್ಹಾಣ್ ಅವರು ಅವರ ತೋಟದ ಮನೆಯ ಮುಂದೆ ಗಿಡದ ನೆರಳಿನ ನೆಲದಲ್ಲಿ ಬುಟ್ಟಿ ಆಕಾರವಾಗಿ ಅಗೆದು ರಂಜುಣಿಗಿ ಅರವಟ್ಟಿಗೆ ತುಂಬ ನೀರು ಹಾಕಿ ಅದರ ಜೊತೆಗೆ ವಿವಿಧ ಕಾಳುಗಳು, ಸಜ್ಜೆ, ನವಣೆ, ಜೋಳ, ಅಕ್ಕಿ ಹಾಕುವ ಮೂಲಕ ಮೂಕ ಪ್ರಾಣಿ ಪಕ್ಷಿಗಳಿಗೆ ನೀರು ಪೂರೈಸು ರಕ್ಷಿಸುವ ಕಾರ್ಯ ಕಳೆದ ಒಂದು ತಿಂಗಳಿಂದ ಸದ್ದು ಗದ್ದಲ ಇಲ್ಲದೆ ಎಲೆಮರೆ ಕಾಯಿಯಂತೆ ಈ ಪುಣ್ಯದ ಕಾರ್ಯಕ್ಕೆ ಮುಂದಾಗಿದ್ದಕ್ಕೆ ಸಾರ್ವಜನಿಕರಿಂದ ಪ್ರಶಂಸೆ ವ್ಯಕ್ತವಾಗಿದೆ.